ಒಂದು ಕಡೆ ತನಿಖಾಧಿಕಾರಿ ಹೇಳ್ತಾರೆ ಈ ಒಂದರಿಂದ ನಾಲ್ಕನೇ ಆರೋಪಿಗೆ ಸಂಬಂಧಪಟ್ಟಾಗೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅಂತ ಹೇಳ್ತಾರೆ, ಆರೋಪ ಸಾಬೀತಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಇನ್ನೊಂದು ಕಡೆ ಎರಡನೇ ಆರೋಪಿ ಸೇರಿದಂತೆ ಇತರರಿಗೆ ಅಕ್ರಮವಾಗಿ ನಿವೇಶನ ಮಂಜೂರಾತಿ ಮಾಡೋದ್ರಿಂದ ಪ್ರಾಧಿಕಾರಕ್ಕೆ ನಷ್ಟ ಆಗಿದೆ ಅಂತ ಹೇಳಿದ್ರೆ, ಆದರೆ ಪ್ರಾಧಿಕಾರಕ್ಕೆ ನಷ್ಟ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ಅಪರಾಧ ಕೃತ್ಯ ನಡೆದಿದೆ ಅಂತ ಸ್ಪಷ್ಟವಾಗಿ ಒಪ್ಕೊಂಡಾಗೆ. ಸೊ ಮಾನ್ಯ ನ್ಯಾಯಾಧೀಶ ಅದನ್ನೇ ಸ್ಪಷ್ಟೀಕರಣ ಕೇಳಿದ್ರು. ಎರಡನೇ ಆರೋಪಿನ ಹೊರತುಪಡಿಸಿ ಇತರರಿಗೆ ಕೊಟ್ಟಿರೋ ನಿವೇಶನದಿಂದ ನಷ್ಟ ಆಗಿದೆ ಅಂತ ಹೇಳಿದ್ರೆ, ಸೊ ನೀವು ಹೇಳೋ ಪ್ರಕಾರ ಎರಡನೇ ಆರೋಪಿ ಏನು ಅಪರಾಧ ಕೃತ್ಯ ಮಾಡಲ್ಲ ಅಂತ ಹೇಳ್ಬೋದಾಯಿತು. ನೀವು ಇಲ್ಲಿ ಎರಡನೇ ಆರೋಪಿ ಸೇರಿದಂತೆ ಇತರಿಗೂ ನಿವೇಶನ ಕೊಟ್ಟಿರೋದ್ರಿಂದ ನಷ್ಟ ಆಗಿದೆ ಅಂತ ಸ್ಪಷ್ಟವಾಗಿ ಹೇಳಿದ್ರೆ, ಹಾಗಾಗಿ ಅವರು ಅಪರ ಅಪರಾಧ ಕೃತ್ಯ ಮಾಡೋದ್ರಲ್ಲಿ ಮೇಲ್ನೋಟ ಕಂಡುಬರ್ತದೆ. ಇಲ್ಲಿ ನಿಮ್ಮ ತನಿಖಾಧಿಕಾರಿ ಸ್ಪಷ್ಟತೆ ಇಲ್ಲ ಅಂತ ಹೇಳಿದಾಗ ಆ ಲೋಕಾಯುಕ್ತ ಪರವಾಗಿ ಬಂದಂಥ ಬಂದಿದ್ದಂತಹ ಎಸ್ ಪಿ ಪಿ ಶ್ರೀ ವೆಂಕಟೇಶ್ ಅರ್ಬಟ್ಟಿಯವರು ಅಧಿಕಾರಿಗಳು ನಿವೇಶನ ಕೊಟ್ಟರೆ ನಷ್ಟ ಆಗಿದೆ ಅಂತ ಹೇಳಿದ್ರು. ಆಗ ನಾನು ಕೇವಲ ಆರೋಪಿಗಳು ಅಂದರೆ ಅಧಿಕಾರಿ ಆ ಆರೋಪಿಗಳ ಮನೆಗೆ ಹೋಗಿ ನಾನು ನಿವೇಶನ ಕೊಡ್ತಾಯಿದ್ದೀನಿ ತಗೊಳ್ಳಿ ಅಂತೇಳಿ ಕೊಟ್ಟಿಲ್ಲ ಸ್ವಾಮಿ, ಈ ಎರಡನೇ ಆರೋಪಿ ನಮ್ಮ ಜಮೀನನ್ನು ನೀವು ಅಕ್ರಮ ವಶಪಡಿಸ್ಕೊಂಡು ನಿವೇಶನ ಹಂಚಿಕೆ ಮಾಡೋದ್ರಿಂದ ನಮಗೆ ಪರಿಹಾರ ಕೊಡಿ ಅಂತೇಳಿ ಅವರು ಅರ್ಜಿ ಸಲ್ಲಿಸಿ ಸುಳ್ಳು ದಾಖಲಾತಿಗಳು ಸಲ್ಲಿಸಿರೋದ್ರಿಂದ ಅಧಿಕಾರಿಗಳು ನಿವೇಶನ ಕೊಟ್ಟಿದ್ದಾರೆ. ಹಾಗಾಗಿ ಒಂದರಿಂದ ಆರು ನಾಲ್ಕನೇ ಆರೋಪಿಗಳು ಕೂಡ ಆರೋಪ ಅದನ್ನು ತಪ್ಪಿತಸ್ಥರಾಗಿದ್ದಾರೆ ಅಂತ ಸ್ಪಷ್ಟ ಗೊತ್ತಾಗುತ್ತೆ ಅಂತೇಳಿ ನಾನು ಮನವರಿಕೆ ಮಾಡಿಕೊಟ್ಟೆ. ಹಾಗಾಗಿ ನ್ಯಾಯಾಲಯ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಿ ಅಂತೇಳಿ ಇಪ್ಪತ್ನಾಲ್ಕನೇ ತಾರೀಕು ದಿನಾಂಕವನ್ನು ನಿಗದಿ ಮಾಡಿದ್ದಾರೆ.
ಅಂದ್ರೆ ಈ ಪ್ರಕರಣ ಇನ್ನೂ ಜೀವಂತವಾಗಿದೆ ಸರ್ ಹಂಗಾದ್ರೆ?
ಸರ್ ಖಂಡಿತವಲ್ಲ ಸರ್, ಏನು ತ ಲೋಕಾಯುಕ್ತ ಅಧಿಕಾರಿ ವರದಿ ಸಲ್ಲಿಸಿದ್ದಾರೆ, ಆ ವರದಿಯಲ್ಲೇ ಪರೋಕ್ಷವಾಗಿ ನಾನು ಏನು ಆರೋಪ ಮಾಡಿದ್ದೀನಿ ಅದು ನಿಜ ಅಂತ ಒಪ್ಕೊಂಡಿರೋದು ನಿನ್ನೆ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ಬಂದಿರೋದ್ರಿಂದನೇ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಿ ಅಂತೇಳಿ ಮಾನ್ಯ ನ್ಯಾಯಾಲಯ ಆ ಸೂಚನೆ ಮಾಡಿ ನೀಡಿರೋಂಥದ್ದು.
ಯಾಕಂದ್ರೆ ಈಗಾಗಲೇ ಸಂತ ಅವರಲ್ಲಿ ಸಂಭ್ರಮಾಚರಣೆ ಉಂಟಾಗ್ಬಿಟ್ಟಿದೆ, ಕ್ಲೀನ್ ಚಿಟ್ ಸಿಕ್ಬಿಡ್ತು, ಏನೂ ಆಗಲ್ಲ ಅನ್ನುವಂಥದ್ದು.
ಇಲ್ಲ ಅದನ್ನೇ ಸರ್, ಈಗ ಅದು ಸ್ಪಷ್ಟೀಕರಣ ಕೊಡಲಿ. ಈಗ ಈಗ ಮಾನ್ಯ ನ್ಯಾಯಾಲಯ ಸ್ಪಷ್ಟೀಕರಣ ಕೇಳಿದ್ಯಲ್ಲ, ಅದು ಕೊಡಲಿ, ಗೊತ್ತಾಗುತ್ತೆ.
ಹ್ಮ್
ಆಗ ಅಪರಾಧ ಕೃತ್ಯ ಎಸಗಿದಾರೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಈಗಾಗಲೇ ಹೇಳಿದಾಗೆ ಒಂದು ಕಡೆ ಏನೂ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಪ್ರಾಧಿಕಾರ ನಷ್ಟ ಆಗಿದೆ ಅಂತ. ಪ್ರಾಧಿಕಾರಕ್ಕೆ ಸುಮ್ಮ ಸುಮ್ಮನೆ ನಷ್ಟ ಆಗ್ಬಿಡ್ತಾ? ಇವ್ರು ನಿವೇಶನ ಅಕ್ರಮ ಪಡೆದ್ರೆ ತಾನೇ ನೀವು ನಷ್ಟ ಆಗಿರೋದು. ಹಾಗಾಗಿ ಸ್ಪಷ್ಟವಾಗಿದೆ, ನಾನು ಏನು ಆರೋಪ ಮಾಡಿದ್ದೀನಿ ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷ್ಯಗಳು ತನಿಖೆಯಲ್ಲಿ ಕಂಡು ಬಂದಿದೆ. ಅದರ ಪ್ರಭಾವಕ್ಕೊಳಗಾಗಿರೋದಂಥ ತನಿಖಾಧಿಕಾರಿ ದುರುದ್ದೇಶಪೂರ್ವಕವಾಗಿ ಈ ಸುಳ್ಳು ವರದಿಯನ್ನು ಸಲ್ಲಿಸಿದ್ದಾರೆ.
ನೀವು
ಅಂದ್ರೆ ಆರೋಪಿಗಳನ್ನ ಸೇಫ್ ಮಾಡ್ಲಿಕ್ಕೋಸ್ಕರ ಈ ಥರ ಎಲ್ಲ ಮಾಡಿದ್ರು ಅಂತ.
ಹೌದು ಸರ್, ಅದನ್ನೇ ಹೇಳಿದೆ, ಆರೋಪಿಗಳನ್ನ ಶಿಕ್ಷೆ ತಪ್ಪಿಸೋಕ್ಕೋಸ್ಕರ ಈ ಒಂದು ಸುಳ್ಳು ವರದಿಯನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದರೆ, ಅವ್ರು ಸಲ್ಲಿಸಿರತಕ್ಕಂಥ ವರದಿಯಲ್ಲೇ ಅವರು ಸ್ಪಷ್ಟವಾಗಿ ತಪ್ಪಿತಸ್ಥರು ಕೂಡ ಒಪ್ಕೊಂಡಿದ್ದಾರೆ.
ನಿಮ್ಮ ಹೋರಾಟ ಹೇಗಿರುತ್ತೆ ಸರ್? ಯಾಕಂದ್ರೆ ಆ ಕಾನೂನು ಯಾರಾದ್ರು ಅಡ್ವೊಕೇಟ್ನ ನೇಮಕ ಮಾಡ್ಕೊಂಡಿದ್ರೆ ನೀವು ವಾದ ಮಾಡ್ತೀರಾ?
ಇಲ್ಲ ಸರ್, ನನ್ನನ್ನೇ ನಾನು ಪ್ರತಿನಿಧಿಸ್ಕೊಂಡು ನಾನೇ ವಾದ ಮಾಡಿರುವಂಥದ್ದು. ಯಾಕಂದರೆ ನನಗೆ ಇದ್ರ ಬಗ್ಗೆ ಸಾಕಷ್ಟು ಒಂದು ಅನುಭವ ಇರೋದ್ರಿಂದ ಮತ್ತು ಈ ಪ್ರಕರಣದ ಬಗ್ಗೆ ಸಾಕಷ್ಟು ತಿಳುವಳಿಕೆ ಇರೋದ್ರಿಂದ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ ಕಾನೂನಿನ ಬಗ್ಗೆ ಅರಿವು ಮೂಡಿಸ್ಕೊಂಡ್ರೆ ಎಂಥ ದೊಡ್ಡ ಪ್ರ ಹುದ್ದೆಯಲ್ಲಿದ್ದರೂ ಕೂಡ, ಎಷ್ಟೇ ದೊಡ್ಡ ಪ್ರಭಾವಿ ವ್ಯಕ್ತಿಯಾಗಿದ್ರು ಕೂಡ ಅವರು ತಪ್ಪಿತಸ್ಥರಾಗಿದ್ದರೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದನ್ನ ಸಾಬೀತುಪಡಿಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ವಕೀಲರ ಒಂದು ಪರೋಕ್ಷ ನೆರವನ್ನು ಪಡ್ಕೊಂಡು ನನ್ನನ್ನು ನಾನು ಪ್ರತಿನಿಧಿಸಿಕೊಂಡು ಕಾನೂನಾತ್ಮಕ ಹೋರಾಟನ ಮಾಡ್ತಾಯಿದ್ದೇನೆ.
ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ ಸರ್.
ಖಂಡಿತ ಅಲ್ಲ ಸರ್, ಈಗ ಅದ ಆ ಒಂದು ಹಂತದಲ್ಲೇ ನಿನ್ನೆ ಮಾನ್ಯ ನ್ಯಾಯಾಲಯ ಆದೇಶ ಮಾಡೋದನ್ನ ಗಮನಿಸ್ಬೋದು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.